Pavagada ಹಾಗೂ ಚಳ್ಳಕೆರೆ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ರಂಗಸಮುದ್ರ ಹಾಗೂ ಬಿ ಹೊಸಹಳ್ಳಿ ಗ್ರಾಮದ ಮುಖ್ಯ ರಸ್ತೆ ಹದಗೆಟ್ಟಿ ಸುಮಾರು ಹದಿನೆಂಟು ವರ್ಷ ಕಳೆದರೂ ಕೂಡ ರಸ್ತೆ ಅಭಿವೃದ್ಧಿಪಡಿಸುವಲ್ಲಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ವಿಫಲವಾಗಿದ್ದಾರೆ. pavagada ಶಾಸಕ ಎಚ್ ವಿ ವೆಂಕಟೇಶ್ ಅವರು ಮನೆಯಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿರುವ ಮರಿದಾಸನಹಳ್ಳಿ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಬಿ ಹೊಸಹಳ್ಳಿ ಗ್ರಾಮಕ್ಕೆ ಕಳೆದ ಹದಿನೆಂಟು ವರ್ಷದಿಂದ ರಸ್ತೆ ಇಲ್ಲದೆ ಗ್ರಾಮಸ್ಥರು ತೊಂದರೆ ಅನುಭವಿಸುತ್ತಿದ್ದಾರೆ. ಮಾಜಿ ಸಚಿವರಾದ ವೆಂಕಟರಮಣಪ್ಪನವರು ಕಳೆದ ಬಾರಿ ಮಂತ್ರಿಯಾಗಿಯೂ ಸಹ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಸಹಕರಿಸಲಿಲ್ಲ. ಈಗ ಅವರ ಮಗ ಶಾಸಕರಾದವರು ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ವೀಕ್ಷಕರೇ ನಮಸ್ತೆ. ಬಿ ಹೊಸಳ್ಳಿ ಹಾಗೂ ರಂಗಸಮುದ್ರ ರಸ್ತೆ ಹದಗೆಟ್ಟಿರೋ ಬಗ್ಗೆ ಬಿ ಹೊಸಳ್ಳಿ ಬಿ ಹೊಸಳ್ಳಿ ಗ್ರಾಮದ ಜೆ ಡಿ ಎಸ್ ಮುಖಂಡರಾದಂಥ ಮಲ್ಯಣ್ಣ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ road ಹದಗೆಟ್ಬಿಟ್ಟು ಎಷ್ಟು ವರ್ಷ ಆಯಿತು?
ಸರ್, ಸುಮಾರು ಹದಿನೆಂಟು ವರ್ಷ ಆಗಿದೆ ಸರ್.
ಓಕೆ
ಹದಿನೆಂಟು ವರ್ಷದಿಂದ ಬಹಳ ಜನಸಂಪರ್ಕ ಹೊಂದಿರತಕ್ಕಂಥ ಇದು ರಸ್ತೆ, ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆಯಲ್ಲಿ ವಾಹನಗಳು ಮತ್ತು ರೈತರು ಎಲ್ಲ ಓಡಾಡುವಂಥ ಮುಖ್ಯ ರಸ್ತೆ ಇದು. ಆದರೂ ಕೂಡ ಕೆ ಎಂ ತಿಮ್ಮರಾಯಪ್ಪರವರ ಕಾಲದಲ್ಲಿ ಇದನ್ನು ಸ್ಯಾಂಕ್ಷನ್ ಮಾಡಿ ಒಂದು ಕನಿಷ್ಠ ಅಂತಂದರೆ ಹದಿನೆಂಟು ವರ್ಷ ಆಗಿದೆ. ಇದು ಬಹಳ ಹದಗೆಟ್ಟಿದೆ.
ಓಕೆ
ಹದಗೆಟ್ಟಿದ್ರು ಕೂಡ ನಮ್ಮ ಕ್ಷೇತ್ರದ ಶಾಸಕರು ಇದನ್ನು ಈ ರೂಟಲ್ಲಿ ಹೋಗಿದ್ರೆ ಅವ್ರಿಗೆ ಗೊತ್ತಾಗೋದು. ಆದರೂ ಹೋಗ್ತಾರೋ ಇಲ್ವಾ ನಮಗಂತೂ ಗೊತ್ತಿಲ್ಲ, ಅವ್ರು ಎಲ್ಲಿರ್ತಾರೋ ನಮಗಂತೂ ಗೊತ್ತಿಲ್ಲ. ಕ್ಷೇ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಲ್ಲಿ ಬಹಳ ಕುಂಠಿತ ಆಗಿದೆ.
ಓಕೆ
ಅದು ಅವರು ಏನು ಮನ್ಕೊಂಡಿದ್ದಾರೋ ಏನು ಕಥನೋ ಗೊತ್ತಿಲ್ಲ. ಕ್ಷೇತ್ರದ ಅಭಿವೃದ್ಧಿ ಅಂತೂ ಏನೂ ಆಗ್ತಾ ಇಲ್ಲ, ಶೂನ್ಯ.
ಈಗ ಈ ರಸ್ತೆ ಆಗ್ಬಿಟ್ಟು ಎಷ್ಟು ವರ್ಷ ಆಯಿತು?
ಹ್ಞೂ ಇದು ಬಹಳ ಹದಿನೆಂಟು ವರ್ಷಗಳಾಗಿದೆ.
ಓಕೆ, ಯಾರು ಟರ್ಮಲ್ ಮಾಡಿದ್ದನ್ನ?
ಇದು ಕೆ ಎಂ ತಿಮ್ಮರಾಯಪ್ಪರವರ ಟರ್ಮಲ್, ಮಾಜಿ ಶಾಸಕರು ಕೆ ಎಂ ತಿಮ್ಮರಾಯಪ್ಪರವರ ಟರ್ಮಲ್ ಮಾಡಿದರು.
ಈಗ ಶಾಸಕರಾದ ವೆಂಕಟೇಶ್ ಅವರು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಬರ್ತಾರೆ.
ನಮ್ಮ ಮರದಾಸನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೇ ಬರ್ತಾರೆ. ಆದರೂ ಕೂಡ ನಮ್ಮ ಮರದಾಸನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬಹಳ ಯಾವುದೂ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ.
ಈ ವೇಳೆ ಪ್ರಜಾಶಕ್ತಿಯೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಲ್ಲಿಕಾರ್ಜುನರವರು, ನಮ್ಮ ಗ್ರಾಮಕ್ಕೆ ಈ ಹಿಂದೆ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದಾಗ ಅವರಿಗೆ ಗುತ್ತಿಗೆ ಪಡೆದು ಈ ರಸ್ತೆಗೆ ಅಭಿವೃದ್ಧಿಪಡಿಸಿದ್ರು. ಆದರೆ ಅವತ್ತಿನಿಂದ ಈ ರಸ್ತೆ ಅಭಿವೃದ್ಧಿ ಪಡೆಯುವಲ್ಲಿ ಮಾಜಿ ಸಚಿವರು ಹಾಗೂ ಹಾಲಿ ಸಚಿವರು ವಿಫಲರಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ.